Hi guys, good morning ಅತ್ ಗುಡ್ ನೈಟ್. ಗುಡ್ ನೈಟ್ ಹಿಡ್ದು ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. Welcome back to the my YouTube channel. So ಇತ್ತೆ ಮಸ್ತ್ ಜನ ರಿಕ್ವೆಸ್ಟ್ ಇತ್ತ, ನೈಟ್ ಟೈಮ್ ಇರ್ ಎಂಚ ಇಪ್ಪುವರು, ನೈಟ್ ಟೈಮ್ ಎಲ್ಲರೂ ಪೂರ ಎಂಚ ಇಪ್ಪೆರು, ಅವೇನು ಕ್ಯಾಪ್ಚರ್ ಮಲ್ಪುಲೆ ಪಂದ್. ನೈಟ್ ಟೈಮ್ ಮಾತೆರ್ಲ ಒಂಜೊಂಜಿ ಕೊಡಿಕ್ ಮೊಬೈಲ್ ಪತ್ತೊಂದು ಪೋಪೆರ್. ಸೊ ಅಂಚಾದ್ ಜಾಸ್ತಿ ಅದು ಕ್ಯಾಪ್ಚರ್ ಮಲ್ಪರೆ ಆಪುಜಿ. ಒರಿ ಆ ಕೊಡಿ ಇತ್ತಿನ, ಒರಿ ಈ ಕೊಡಿ ಇಪ್ಪೆರು, ಒರಿ ಆ ಕೊಡಿ ಇಪ್ಪೆರು ಮೊಬೈಲ್ ಪತ್ತೊಂದು. ಸೊ ಅಂಚಾದ್ ಜಾಸ್ತಿ ಅದು ಕ್ಯಾಪ್ಚರ್ ಮಲ್ಪರೆ ಆಪುಜಿ. ಏತ್ ಕ್ಯಾಪ್ಚರ್ ಮಲ್ಪರೆ ಆಪುಂಡು ಆತ್ ಕ್ಯಾಪ್ಚರ್ ಮಲ್ಪೆ. ಸೊ ಇತ್ತೆ ಆತ ಮೀದ್ ಬತ್ತೆ. ಮೀದ್ ಬತ್ತದು ನಿಕ್ಲೆಗ್ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಮೀದ್ ಬತ್ತದು ಯಾನ್ ಈನ ಬೇಲೆ ಮಲ್ಪೆ. ಫಸ್ಟ್ ನಿಕ್ಲೆಗ್ ಯಾನ್ ತೋಜ್ಪಾಗ. ಮೀದ್ ಬತ್ತದು ಫಸ್ಟ್ಗೆ ಯಾನ್ ಮಲ್ಪುನ ಬೇಲೆ ಪಂಡ ದೇವರಿಗೆ ದೀಪ ದೀಪುನ. ಬಟ್ ಇನಿ ಇಂಕ್ ದೇವರಿಗೆ ದೀಪ ದೀಯರ ಆಪುಜಿ. ಅಂಚಾದ್ ಗೊತ್ತಾವು ನಿಕ್ಲೆಗ್ ಏನಕ್ಕಂದು. ಅಂಚಾದ್ ಡೈರೆಕ್ಟ್ ಇತ್ತೆ ಕುಜಲ್ ಬರ್ಚ ನೋಡುಂತೆ. ಸೊ ನೈಸ್ ಆತನ ಕುಜಲ್ ಮತ್ತೆನ್ನ ಏನಕ್ಕೆ ಏನ ಮ್ಯಾಟ್ರ್ ನೈಸಾರ ದಾದ ಕಾರಣ, ಅಂಚನೆ ಕುಜಲ್ ಈತ್ ಶೋಕಾರ ಕಾರಣ ದಾದ, ಅವೇನು ಪೂರ ನಿಕ್ಲೆಗ್ ಎಲ್ಲದ ಲಾಗ್ ಕಂಟಿನ್ಯೂ ಮಲ್ಪೆ. ಒಂದೇ ಲಾಗ್ಡ್ ಬರ್ಪುಂಡು ಎಲ್ಲದ ಲಾಗ್ ಐತೆ ನಿಕ್ಲೆಗ್ ಪನ್ಪೆ. ಸೊ ಇತ್ತೆ welcome back to my YouTube channel. So ಎಂಕಲ್ನ background ಮಾತವೆಲ್ಲ ಸ್ಕಿಪ್ ಮಲ್ಪುಲೆ. ದಾಯೆಗ್ ಪಂಡ ಯಾನ್ ಏತ್ ಕ್ಲೀನ್ ಮಲ್ತನ ಇಲ್ಲಡ ಆತೆ. ಸೊ ಇನಿ ರಡ್ಡ್ ಶರ್ಟನ್ ಪಸಂಬೈದೆರ್ ಮೇರ್, ಅಂಚದ ಅಲ್ಲೇ ತಿಕ್ಕದೀತೆರ್. ಸೊ ಉಂದೆನ್ ಪೂರ ಕ್ಲೀನ್ ಮಲ್ತ್ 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 ಸೋತು ಪೋತೆ. ಅಂಚದ ಅವು ಅವಲೇ ಇಪ್ಪುಂಡು, ಬುರ್ದು ಇಪ್ಪುಂಡು. ಸೊ ಅವೇನು ದಾಲ ಉಂದು ಮಲ್ಪರೆಜ್ಜಿ. ಬಟ್ ಎಲ್ಲ ಒಂಚೂರು ಕೂಡ ಕ್ಲೀನ್ ಮಲ್ಪೊಡು. ಉಂದೆನ್ ಪೂರ ಮಿತ್ತಿಪ್ಪುನ ಫಸ್ಟಿಗೆ ಏನು ಮಲ್ಪೊಡು ಗೊತ್ತಾ? ಈ ಮಿತ್ತಿಪ್ಪುನ ಬಲ್ಲು ನುಂಡತ್ತ ಫಸ್ಟ್ ಅವೇನು ಅಲ್ಪ ದೆತ್ತು ಪಾಡೋಡು. ಅಪ್ಪ ಪೂರ ಸರಿ ಆಪುಂಡು. ಸೊ ಆ ಬಲ್ಲಿತ್ತದೇ ಪ್ರಾಬ್ಲಮ್ ಐನಿ. ಪಿದೈಡ್ಲ ಅಂಚನೆ ಒಂಜಿ ಬಲ್ಲು ಇತ್ತುಂಡ ಟಿ ವಿದಲ್ಪ, ಅವೇನು ಗೆತ್ತ ಪಾಡಿ ಬೊಕ್ಕ ಅಲ್ಪ ಕುಂಟು ದೀಪುಜಿ. ಇತ್ತೆ ಮೂಲು ಬಲ್ಲು ಉಂಡತ, ಐಕ ಪೂರ ಜನ ಮೂಲೆ ಬತ್ತದ ಪಾಡ್ನ. ಸೊ ರೂಮ್ಲ ಗಲೀಜ್ ತೋಜುಂಡು. ಅಂಚದ ಅವೇನು ಫಸ್ಟ್ ಕಟ್ ಮಲ್ಪೊಡು. ಕಟ್ ಮಲ್ತನ ಪೂರ ಸರಿ ಆಪುಂಡು. ಅಂಚಾದ್ ತುಕ ಎನ್ನ ಕುಜಲ್ ದಾಯೆಗ್ ಈತ್ ನೈಸ್ ಆತನ ನಿಕ್ಲಿಗೆ ಎನ್ನೊಂದಿಪ್ಪು. ಸೊ ದಾಯೆಗ್ ನೈಸ್ ಆತನ್ ಪಂದ್ ಎಲ್ಲದ ಲಾಗ್ ನಿಕ್ಲಿಗೆ ಯಾನ್ ಖಂಡಿತ ಶೇರ್ ಮಲ್ಪೆ, ಯಾನ್ ಏನು ಅಪ್ಲೈ ಮಲ್ದೆ ಪಂದ್. ಸೊ ಶೋಕ್ ಮಂತ್ ಕುಜಲ್ ಬಚ್ಚಂಗ. ಜಸ್ಟ್ ಇತ್ತೆ ಕ್ಲಿಪ್ ಪಾಡೊಂದುಲ್ಲ. ಸೊ ನೈಟ್ ಜೆಪ್ಪನಾಗ ಸೊ ಶೋಕ್ ಮಲ್ತ್ ನೈರ್ ಕಟ್ಟುನ.
ಜಾತ್ರೆಯಲ್ಲಿ ದೇವಿ ನಿಜ ಹೇಳ್ತಾಳನ್ನೋ ಭಯ ಇದೆ ನನಗೆ. ಅಕಸ್ಮಾತ್ ಸತ್ಯ ಗೊತ್ತಾದ್ರೆ ನಾನು ಇಷ್ಟು ವರ್ಷ ಮುಚ್ಚಿಟ್ಟಿರೋ ವಿಷಯಗಳೆಲ್ಲ ವ್ಯರ್ಥವಾಗುತ್ತೆ.
ಈಗ ನಿಮ್ ಫ್ಯಾಮಿಲಿಯಲ್ಲಿ ಎಲ್ಲವ್ರೆ?
ಅದು ರವಿ ಸಮಾಧಿ ಕಡೆ ಹೋಗಿದ್ದಾರೆ.
ವಾ ಬುಡಿ, ಅರ್ಥ ಆಯ್ತು.
ಸ್ಟಿಕ್ಕರ್ ಒಂದು ಪಾಡೊಂಗ.
ಜಾತ್ರೆ ಮುಗಿಯೋಕ್ಕಿಂತ ಮುಂಚೆ ಅವರೆಲ್ಲ ಊರ್ ಹಾಗ್ ಮಾಡ್ಬೇಕು.
ಸ್ಟಿಕ್ಕರ್ ಒಂದು ತೋಜಿ.
ಯಾವುದೇ ಕಾರಣಕ್ಕೂ ದೇವಿ.
ಸತ್ಯ ನುಡಿಬಾರ್ದು.
ಇತ್ತೆ ಕುಜಲ್ ಪೂರ ಬರ್ಚೆದಾಂಡ. ಸೊ ನೆಕ್ಸ್ಟ್ ಇತ್ತೆ ಏನು ಮತ್ತು ಐಟಮ್ ಕಂದೆರ್ ತೋಜ್ಪಾವೆ. ಮಾಮಿ ಸಂತೆಗೆ ಪೋದಿತ್ತೆರ. ಸೊ ಬಾಕಿಲ್ ಓಪನ್ ದೀಜಿಂಡ ನಾ ಇಲ್ಲಿ ಬರ್ಪ ಅಂಚಾದ್. ಸೊ ಒಂದು ಮಸ್ತ್ ಆ್ಯಪಲ್ ಕೊಂದೇರ್, ಅಂಚಾದ್ ಆ್ಯಪಲ್ ಕಟ್ ಕಟ್ ಮಂದಿತ್ತುಂಡ. ಸೊ ಎನ್ನ ಮಾಮಿ ದಾದ ಮನ್ಪೆರ್ ಪಂಡ, ಸೊ ಕಮ್ಮಿಗೆ ತಿಕ್ಕುಂಡತ ಆ್ಯಪಲ್, ಅವೇನು ಕನಪೇರು. ಸೊ ಐತ ಅವಸ್ಥೆ ತುಲೆ ಇಂಚಾದ್ ಇಪ್ಪುಂಡು. ಐಕೆ ಎಲ್ಲ ಇಲ್ಲಡ್ ತಿನ್ಪುಜೆರ್. ಸೊ ಕಮ್ಮಿಗೆ ತಿಕ್ಕುಂಡಂದು ಮಾಮಿ ಪತ್ತರ್ಪೀರ್. ಕೆಲವೊಂಜಿ ಎಡ್ಡೆ ಇಪ್ಪುಂಡು, ಎಡ್ಡೆ ಇಜ್ಜಿಂದತ್ತು. ಕೆಲವೊಂಜಿ ಮಸ್ತ್ ಎಡ್ಡೆ ಇಪ್ಪುಂಡು, ಕೆಲವೊಂಜಿ ಹಾಳಾದಿಪ್ಪುಂಡು. ಸೊ ಐಕೆ ಮಾಮಿ ಅಂಚ ಕಟ್ ಮಲ್ತ ದೀದಿಪ್ಪೇರಾ, ಐಡ್ ಬೊಕ ಏರ್ ಬೋಡು ಅಕುಲು ತಿನ್ಪೆರ್. ಕೆಲವು ಅಂಚ ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು, ಎಡ್ಡೆ ಇಜ್ಜಿಂದತ್ತ. ಸೊ ಉಂದು ಐಕೆ ಭೂಮಿಕಾ ಗರ್ವ ಬೈದಂಡ್, ಪೂರ ಆ್ಯಪಲೇ ಕಂದೆರ್ ಈ ಸರಿ ದಾಲ ಕೊಂದಿಜೆರ್ ಪಂದ್. ಎಂಕ್ ಮೂಲು ಬೇಳೆ ಇಜ್ಜಿ, ಅವು ಎಂಕ್ ಬೆಚ್ಚ, ಎಂಕ್ ಬೆಚ್ಚ ಬೇಳೆ ಕನದಿಜೆರ್ ಅಂದ್. ಸೊ ಬೇಳೆ ಬೋಡತ್ತ ಕೈಪುಗು ಮೇಯ್ನ್ ಅದು ಮಾತೆಕ್ಲ ಬೋಡಾಯಿನ ವಸ್ತು ಪಂಡ ಬೇಳೆ. ಸೊ ಬೇಳೆನೆ ಕಂದಿಜೆರ್. ಅಂಚಾದ್ ಉಂದೆನ್ ಪತ ಈ ಸರಿ ಯಾನ್ ಕಾಳು ಜಾಸ್ತಿ ಬತ್ತಲೆಂದು ಪಂದಿತ್ತೆ. ಸೊ ಅಂಚಾದ್ ಕಾಳು ಪತೊಂಬೈದೆರ್ ಜಾಸ್ತಿ. ಅದು ಎಂಕ್ ಒಂಜಿ ರಡ್ಡ್ ದಿನ ಕೈಪು ಮಲ್ಪೆ, ಬೇಳೆ ಸಾರನೇ ಮಲ್ತೊಂದು ಕುಲ್ಲೊಡು ಬೊಕ್ಕ ನೆಕ್ಸ್ಟ್ ಪೂರ. ಐಕ್ ಈ ಕಾಳು ಮಾತ ಪತ್ತರ್ದನ ದಿನಕ್ಕೆ ಒಂಜೊಂಜಿ ಸಾರು ಮಲ್ತೊಂದು ಪೋಲಿ ಅತಾ ಅಂಚಾದ್. ಸೊ ಪೊಯ್ ಇತ್ತೆ ಟಿ ವಿ ಟಿ ವಿ ಏರೆಲ್ಲ ಇಜ್ಜೆರ್ ಅಂಡಲ ಟಿ ವಿ ನಡತೊಂದುಂಡು.
ನನ್ನ ಕೊನೆಗಾಲನ ಈ ಮನೇಲಿ ಕಳೀತೀನಿ ಅಂತ ನಾನು ಕನಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಸೊ ದಾದ ಸೀರಿಯಲ್ ಎಂಕೆಲ್ಲ ಅಣ್ಣಯ್ಯ ಸೀರಿಯಲ್ ಪಾಡ್ದೆರ್.
ಹಾಗಂತ ಇಲ್ಲಿಂದ ವಾಪಸ್ ಹೋಗಿ ಲಕ್ಷ್ಮಿಗೆ ಭಾರವಾಗಿರಕ್ಕೂ ನನಗಿಷ್ಟ ಇಲ್ಲ.
ಸೊ ಕೆಲವು ಜನ ಕೆಲವು ಜನಕ್ಕೆ ಏನಾಗ್ತದೆ, ಎಂಕ್ಲೆನ ಟಿ ವಿ ಹಾಳಾತನ ಪಂದ್. ಅವು ಎಂಚಾತನ ಗೊತ್ತಾ, ಫುಲ್ಲು ಡಿಸ್ಪ್ಲೇ ಪೋತುಂಡು. ನಾನು ಒಂಚೂರು ಈ ತುಂಡು ಡಿಸ್ಪ್ಲೇ ಅವು ಪೋಂಡ ಪೋಂಡು. ಸೊ ಡಿಸ್ಪ್ಲೇನೇ ಪ್ರಾಬ್ಲಮ್ ಆತನ, ಅವು ಪೋಂಡ ಪೋಂಡು. ಬೊಕ್ಕ ಟಿ ವಿ ಡಮಾರ್ ಅಡ್ಜಸ್ಟ್ ಮಲ್ತ್ ತೂವೊಂದುಲ್ಲ, ದಾದ ಗೊತ್ತುಜಿ. ಬೊಕ್ಕ ಯಾನ್ ಮರಣಿ ಬೊಕ್ಕ ಇನ್ನೊಂದಿತ್ತೆ ದಾದ ಪಂಡ ಆಷಾಢಿ ಬಬ್ಲಿ ಮೂಲು ನಿರಂತರ ಬುಕ್ ಉಂಡತ, ಉಂದೆನ್ ಓದೊಡು ಪಂದ್ ಎನ್ನೊಂದಿತ್ತೆ. ಸೊ ಎಂಗೋಸ್ಕರನೇ ಯಾನ್ ದೀಪಾವುನು. ಎಂಕ್ ಬುಕ್ಸ್ ಓದುನು ಪಂಡ ಮಸ್ತ್ ಇಷ್ಟ, ಬಟ್ ಬುಕ್ಸೇ ಇಜ್ಜಿ ಪತರೊಡಂದು ಎನ್ನುನು. ಇಂಚ ಈ ಬುಕ್ಕುನೊರ ಓದುಗ ಬಾರಿ ಆಸೆ ಆಪುಂಡು ಓದರೆ. ದುಂಬು ದುಂಬು ನಮ ಕಿನ್ಯ ಇಪ್ಪುನಗ ಮಾತ ನಮ್ಮ ಈ ತುಂತುರು ಅಂಚನೆ ಡಿಂಗ ಡಿಂಗ ಯಾನ್ ಮಸ್ತ್ ಡಿಂಗನ್ ಓದೊಂದಿತ್ತೆ. ಲೈಬ್ರರಿಗೆ ಪೋದು ಒಂಜೊಂಜಿ ಗಂಟೆ ಕುತ್ತೊಂದು ಡಿಂಗನ್, ಅಂಚನೆ ಈ ಬೇತೆ ತುಂತುರು, ಬೊಕ್ಕ ದಾದ ಇತ್ತೆ ಮಾತ ಓದೊಂದು ಮಾರ ತರಂಗ. ಸೊ ಉಂದೆನ್ ಮಾತ ಮಸ್ತ್ ಓದೊಂದಿತ್ತೆ. ಸೊ ಇತ್ತೆ ಮಾತ ಬುಡ್ದು ಬುಡಿಯೆ. ಅಂಚನೆ ಮಸ್ತ್ ಜನ ಎಂಕ ಕೇನೊಂದಿತ್ತೆರ್, ಈರ್ ಆರ್ಟಿಕಲ್ ಬರೆಯೊಂದಿತ್ತರತ ಪಂದ್. ಅಂದ್, ಯಾನ್ ಆರ್ಟಿಕಲ್ಲ ಬರೆಯೊಂದಿತ್ತೆ. ಮ್ಯಾರೇಜ್ ಆಯಿ ಬೊಕ ಪೂರ ಬುಡಿಯೆ. ಸೊ ಇತ್ತಲ ಎಂಕ್ ಆರ್ಟಿಕಲ್ ಬರೆಯೊಲಿ, ಇತ್ತೆಲ ಆರ್ಟಿಕಲ್ ಬರೆಯಂಡ ಪಬ್ಲಿಷ್ ಆಪುಂಡು. ಸೊ ತೂಕ, ಒಂಜಿ ನಿಕ್ಲೆಗೋಸ್ಕರ ಟ್ರೈ ಮಲ್ಪುವೆ, ಆರ್ಟಿಕಲ್ ಬರೆದು ಸೆಂಡ್ ಮಲ್ಪುವೆ ಉದಯವಾಣಿ ನ್ಯೂಸ್ ಪೇಪರ್ಗ್. ಸೊ ಪಬ್ಲಿಷ್ ಆಯಿ ಬೊಕ ನಿಕಲ್ನೊಟ್ಟಿಗೆ ಶೇರ್ ಮಲ್ಪೆ ಖಂಡಿತ. ಸೊ ನಿಕ್ಲೆಗೋಸ್ಕರ, ಸೊ ಎಂಕೋಸ್ಕರ ಅಂದೆತ್ತು. ಇತ್ತೆ ಇಂಟ್ರೆಸ್ಟ್ ಪೂರ ಪೋತುಂಡು. ದುಂಬತ್ತ ಬಾರಿ ಇಂಟ್ರೆಸ್ಟ್. ಯಾನ್ ಮೊನ್ನೆ ಕಾಲೇಜ್ ಪೋದಿತ್ತೆ, ಎಂ ಪಿ ಎಂ ಫಸ್ಟ್ ಗ್ರೇಡ್ ಕಾಲೇಜಿಡ್ ಏರ್ ಮಾತ ಉಲ್ಲಾರ್ ಅಕಲ್ ಮಾತ ತೂಂಡ ಗೊತ್ತಾಪುಂಡು. ಅಲ್ಪ ಜರ್ನಲಿಸಮ್ ಕ್ಲಾಸಿಗೆ ಪೋಂಡ ನನಲ ಎನ್ನ ಆರ್ಟಿಕಲ್ ನಾಲೈನ್ ಅಂಚನೆ ದೀತೆರ್. ಸೊ ದುಂಬುದಕಲ್ನ ಪೂರ ಕೆಲವು ದೆಪ್ಪೆರ್, ದಾಯೆ ಪಂಡ ನೆಕ್ಸ್ಟ್ ನೆಕ್ಸ್ಟ್ ಅಕ್ಲೆಗ್ ಪಾಡ್ರ ಬೋಡತ. ಅಂಚಾದ್ ಕೆಲವು ಅಂಚನೆ ಉಂಡೆ. ಮೊನ್ನೆ ಪೋದು ಬತ್ತೆ. ಸೊ ವ್ಲಾಗ್ ಮಲ್ಪರೆ ಎಂಕ್ ನೆನ್ಪಾಯ್ಜಿ. ಎನ್ನ ಮೈತಿದಿಗೆ ಯಾನ್ ತೋಜ್ಪಾದ್ ಬತ್ತೆ, ಎನ್ನ ಆರ್ಟಿಕಲ್ ಪೂರ ಉಂಡು ತುಲ ಪಂದ್. ಸೊ ನಿಕ್ಲೆಗೋಸ್ಕರ ಟ್ರೈ ಮಲ್ಪೆ ಒಂಜಿ, ಎಂಚ ಬರ್ಪುಂಡು ತೂಕ. ಬುಕ್ ಓದುಗ ಅಂದ್ ಕುಲ್ಲಿಯೆ. ಸ್ವಲ್ಪ ಸೀರಿಯಲ್ ಒಂದುಂಡು. ಕರ್ಣ ಸೀರಿಯಲ್ ಏರ್ ಮಾತ ತೂಪರ್ ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ಸೊ ಜಾಸ್ತಿ ವ್ಯೂಸ್ಗೆ ಅಂಚನೆ ಜಾಸ್ತಿ ಟಿ ಆರ್ ಪಿ ಬರ್ಪುನು ಕರ್ಣ ಸೀರಿಯಲ್ ಹಿಡ್ದೆಗೆ. ಸೊ ಏರ್ ಮಾತ ಫ್ಯಾನ್ಸ್ ಉಲ್ಲಾರ್ ಭವ್ಯ ಗೌಡನ ಕಮೆಂಟ್ ಮಲ್ಪುಲೆ. ಸೊ ಯಾನ್ ತೂಪುನೆ ಸೀರಿಯಲ್ ಮಾತ ಡಬ್ಬ ಸೀರಿಯಲ್ ಮಾತ ಇತ್ತೆ ಓಲ ತೂಪುನಾನೆ ಬುಡ್ದು ಉಡ್ತೆ, ಇಂಟ್ರೆಸ್ಟ್ ಇಜ್ಜಿ. ಬಾಲಿ ದೆತ್ತು ಪಾಡ್ನಾನೆ ಬೆಲ್ಲ ಅಲ್ಪ ಈ ಸೀರಿಯಲ್ ದಾಕುಲು ಪೂರ. ಸೊ ಓದೊಂದುಲ್ಲೆ ಉಂದು ಮಾತ ಓದು ಜನ ಕೆಲವೊಂಜಿ ಬೋಡಾಯಿನ ಆರ್ಟಿಕಲ್ಸ್ ಮಾತ ಮತ್ತು ಎಂಕ್ ಇಂಟ್ರೆಸ್ಟ್. ಕೆಲವು ಜನ ಬರೀತಿನ ಮಾತ ಅವೆನ್ ಓದುವೆ. ಕ್ಯಾನ್ಸರ್ದ ಬಗ್ಗೆ ಕೊರ್ತಿರ್ತಲೆ ಇಂಚಿತ್ತಿನ ಮಾತ ಓದೊಡು, ನಮಕ್ ಬೋಡಾಪುಂಡು ನೆಕ್ಸ್ಟ್. ಪಂಡ ಎಂಕ್ಲೆ ಬರ್ಪುಂಡಂದತ್ತು, ಜಸ್ಟ್ ಇನ್ಫಾರ್ಮೇಷನ್ ಗೊತ್ತಿತ್ತಂಡ ಎಡ್ಡೆ ಪಂದ್ ಆತು. ದೆ ವಾಟ್ಸಪ್ ಕಿಲ್ಲರ್ಗೆ. ಮಂಡ್ಯಕ್ಕೆ ಮೆರಗು ನೀಡುವ ಹುಲಿಕೆರೆಯ ಸುರಂಗ, ಮಂಡ್ಯದ ಬಗ್ಗೆ ಕೊಡ್ತೀರಿ. ಹ್ಮ್ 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 ನೆರ್ದು ಈ ತರಂಗ. Oh, that is my favourite, that is my favourite, this is my favourite, sorry, that ಈಸ್ಗೆ this is my favourite section. ನೆಗ್ಗೋಸ್ಕರನೇ ಈ ಬುಕ್ಕುನು ದಿಯರ ಪನ್ಪಿನಿ, ನೆಗ್ಗೋಸ್ಕರನೇ ಟ್ರೈ ಮಲ್ಪುವೆ. ನಿಗುಲ ಏರ ಏರ್ ಮಾತ ಟ್ರೈ ಮಲ್ಪರ ಕಮೆಂಟ್ ಮಲ್ಪುಲೆ ಎಂಕ್. ಸೊ ಉಂದು ಜಾಸ್ತಿ ಆತ್ ಟಫ್ ಇಪ್ಪುಂಡು ನೆಟ್. ಸೊ ಕೆಲವು ಇತ್ತೆ ನ್ಯೂಸ್ ಪೇಪರ್ ಪೂರ ಕೆಲವು ಈಸಿ ಇಪ್ಪುಂಡು. ನ್ಯೂಸ್ ಪೇಪರ್ ಯಾನ್ ಎನ್ನ ಫ್ರೆಂಡ್ಸ್ ಮಲ್ತೊಂದಿತ್ತ. ಮಿಸ್ you college days ಪೂರ ಮಸ್ತ್ ಮಿಸ್ ಮಲ್ತೊಂಬೆ. ಇತ್ತೆ ಬೋರ್ಡ್ ಪಂಡಲ ಕಾಲೇಜ್ ಡೇಸ್ ನನ ತಿಕ್ಕುನೇ ಇಜ್ಜಿ, ಚಾನ್ಸೇ ಇಜ್ಜಿ. ಸೊ ಉಂದು ಮಾತ ತೂನಗ ಇತ್ತೆ ಎಂಕ್ ಕಾಲೇಜ್ ಡೇಸ್ ದ ಪೂರ ನೆನಪಾಪುಂಡು. ಅವ್ಲ ಆರ್ಟಿಕಲ್ ದ ಪೂರ ನೆನಪು ಮಲ್ತೆ. ಅಂಚನೆ ಈ ಪದ ಬಂದ ಉಂದೆನ್ ಪೂರ ನೆನಪು ಮಲ್ಪುನಗ ಕೂಡ ಕಾಲೇಜ್ ಪೋಯಿಂದ ಅನ್ಸುಂಡು. ಬೊಕ್ಕ ಎಕಡ್ಲಾತೆ ಕಾಲೇಜ್ ದಲ್ಪ ಎಂಕುಲು ಪೋದು ಬತ್ತ ಕಾರ್ಲ ಪೋರಿತ್ತನ ಅಂಚಾದ್ ಅಲ್ಪಲಾತೆ ಕಾಲೇಜ್ದ ಫುಲ್ ಡೇ ಇನಿ ಕಾಲೇಜ್ದ ಮೆಮೊರೀಸೇ ಆವೊಂದುಂಡು ಎಂಕ್. ಸೊ ಯಾನ್ ಓದ್ವೆ, ಬೊಕ್ಕ ಯಾನ್ ತಿಕ್ಕುವೆ.
ಒಂಜಿ ಐವತ್ತು ರೂಪಾಯಿದ ಕೋರ್ಸ್ ಸಾರು ಬರ್ತಲ್ಲ. ಎಂಚಿನ ದೀಪ ಬಲ ಇದೆ ಇಲ್ಲ ಬಲ ನೀ ನಾನು ಮಲ್ಪದಿಕ್ಕು ಏತನೆ ಶಾಂತಿ ಒಳ್ಳೆ ಬೋತ್ನಿ ಮೆಸೇಜ್ ಎಂಟು ಏಳು ಗಂಟೆ ಎಣ್ಮ ಗಂಟೆ ಅಲ್ಲಿ ಏನು ಸಂತೆ ಹೊತ್ತು ಪೋತು ಬೇರೆ ಬೋತು ಬರ್ತಾರೆ ನಿಗಲೆ ಒಂಜಿ ಇಲ್ಲ ಇತ್ತಿನ ದಾರ ಮಕ್ಕಳು ಪಗಾರ ಅಪ್ಜ ಪಕ್ಕಾಳೈತೆ.
ಏರಿಗ್ ನೆರ್ಪುನಿ? ಆ
ಈ ದಾಲ ಬಂತಿದ್ದೀಗೀತ
ಏನು ಅಂತಿಜಿ ಯಾ ನೀರು ಪತ್ತಾರ್ ಪರ್ ಮನ್ ಪಂದು ಕುಲ್ದೀನಿ. ಆರ್ ಪೂರಾ ಪತ್ತೆ ಇದ್ದೇರು, ಬೇಳೆ ಪತ್ತೆ ಇಜ್ಜೇರು ಪೂರೈಕ್ಲ ಬೇಳೆಗ್ ಬೇಳೆ ಬೋಡತ್ತ.
ಮೆಸೇಜ್ ಮನ್ಪಲ್ಲ.
ಅಲೆಗ್ ಫ್ರೂಟ್ಸ್ ಕನದು ಚಿಂದ್ ಬೆಚ್ಚ, ಎಂಕ್ ಬೇಳೆ ಕನದು ಚಿಂದ್ ಬೆಚ್ಚ.
ಹ್ಞೂ
ಎಂಚ ಎಂಕುಲು ತರಕಾರಿ ಮತ್ತು ಎಂಕ್ ತಿನ್ಪುನ ಇಡ್ದಲ್ಲ ಆಸೆ ಇಜ್ಜಿ ಎಂಕ್.
ಒರೇ ಬಾಕಿ ಬಲ ಅಕ್ಕ ಎಂಕ್ ದುಡ್ಡು ಖರ್ಚು ಮಾಡ್ತಾರೆ ಎಂಕೆಲ್ಲ ಇಂಜಿ ದುಡ್ಡು ಬೋಡು ಎಂಕ್ ಪೂರ ಡೆಫೆನ್ಸ್ ಆವಡು.
ಅತ್ತ ಎಂಕ್ ತರಕಾರಿ ತಿನ್ಪುನ ಇಟ್ಟು ಎಂಕ್ ಆಸೆ ಇಜ್ಜಿ. ಎಂಕ್ ಪೂರ ಜನಕ್ಕೆ ಮಲ್ತ್ ಪಾಡೋಡತ್ತ, ಮಲ್ತ್ ಪಾಡ್ರದ ಬೋಡೆತ.
ಅವಳು ನಮ್ಮ ಮೀನೇ ಬತ್ತಾರ್ಪಣ ಬೊಕ್ಕ
ಹಾ ಅವು ಮಿಸ್ಟಿಕ್ ಆಯನ ಏಪ ತುಂಡುಲ ಕೋರಿ ಕನ್ಪುನು ಮೀನ್ ಕನ್ಪುನು ಒಂದು ಮಿಸ್ಟಿಕ್ ಆದ್ ಅವು ಮಿಸ್ಟಿಕ್
ಮೀನೇ ಬತ್ತಾರ್ಪಣ ಬೊಕ ದಾದ ಆ ಎಲ್ಲ ಮುಂಚಿಗೆ ನಾಲ್ನೂರು ರೂಪಾಯಿ ಆಂಡತಿಲ್ಲ ರೇಟ್ ಕಂಡಾಟೆ ಅಂಡ್ ಟೊಮೆಟೊಗು ಐಪು ರೂಪಾಯಿ ಅಂಡ್
ಅವೇ ಅವು ಮಿಸ್ಟಿಕ್ ಆದಿತ್ತೆ. ಇಲ್ಲಡು ವೆಜ್ ಸೇರುಜಿ ಎರೆಗ್ಲ ಪಾಪ ಅಮುಣ್ಣು
ಅಲ್ಲ ಫೋನ್ ಒರ್ಮ ತಿಂಗಳ ಬಂಜಿನಾಗಿಲ್ಲ ಕೊಡು.
ಏರ್ ಯಾನ
ಹ್ಞೂ ಅವು ಮದ್ವೆ ಬರ್ತದೆ.
ಹ್ಮ್ ನೈಟ್ ಲಾಗಿನ್ ಚೇಪುಂತುಲೆ ಮಾಮಿ ಮೊಬೈಲ್ ಬೂರ್ದಿಪ್ಪೇರ್ ನೈಟ್ ಏಳು ಗಂಟೆ ಬೊಕ್ಕ ಇಂಚನೆ ಓಲು ಮೊಬೈಲ್ ಒತ್ತೊಂದಿಪ್ಪೇರ್ ಅಲ್ಪನೆ ಉಂತುನ ಇಂಚ ಅವು ಕುಲ್ಲುದ್ಲ ತೂಪುಜೇರು ಉಂತೊಂದು ತೂಪುನ. ಈತ ಮಲ್ಲ ಜಗಲಿ ಉಂಡು. ಆ ಈತ ಮಲ್ಲ
ಅತೆ ಡ್ಯಾನ್ಸ್ ಒಂಜಿ ಅಂಬೇರೆ ಪಾಡ್ತೀಯ ಜ್ಯೋತಿ ಅಕ್ಕಾಗ ಜ್ಯೋತಿ ಅಕ್ಕಾಗ.
ಎರೆಗೆ. ಸೊ ಗೈಸ್, ಕೋಡೆದ ಲಾಗ್ನ ಯಾನ್ ಇನಿ ಎಂಡ್ ಮಲ್ತೊಂದುಲ್ಲೆ. ಸೊ ನಿಕಲಿಗೆ ಎನ್ನು ಸೇಮ್ ಡ್ರೆಸ್ ಪಾಡ್ದೆ ಪಂದ್, ಬಟ್ ನೆಕ್ಸ್ಟ್ ಡೇ ಇತ್ತ ಲಾಗ್ ಪಂಡ ಎಲ್ಲದ ಲಾಗ್ ನೆತ್ತ ಕಂಟಿನ್ಯೂಸ್ ಮಾರ್ನಿಂಗ್ ಲಾಗ್ ಆದಿಪ್ಪುಂಡು. ಐಕೋಸ್ಕರ ಪನೊಂದುಲ್ಲೆ. ಕೋಡೆ ಸ್ಟಾರ್ಟ್ ಮಲ್ದೆ ಆತ ನೈಟ್ ಆ ಲಾಗ್ ಇತ್ತೆ ಎಂಡ್ ಮಲ್ತೊಂದುಲ್ಲೆ. ನೆತ್ತ ಕಂಟಿನ್ಯೂಸ್ ಡೈಲಿ ಲಾಗ್ ನಿಕ್ಲೆಗ್ ಎಲ್ಲದ ಲಾಗ್ ಬರ್ಪುಂಡು. ಬೊಕ್ಕ ಸೇಮ್ ಕಾಸ್ಟ್ಯೂಮ್ ಪಂದ್ ಎನ್ನರ ಪೋರ್ಚಿ, ಐಕೋಸ್ಕರ ಪನ್ಪಿನಿ. ನಿಕುಲು ನೈಟ್ ಲಾಗ್ ಕೇನೊಂದಿತ್ತರ, ಅಂಚದ ನೈಟ್ ಲಾಗ್ ನಿಕ್ಲೆಗೋಸ್ಕರ ಅಪ್ಲೋಡ್ ಮಲ್ದೆ. ಆಯ್ನಾತ್ ಕ್ಯಾಪ್ಚರ್ ಮಲ್ದೆ, ಜಾಸ್ತಿ ಕ್ಯಾಪ್ಚರ್ ಮಲ್ಪರ ಆಯ್ಜಿ. ಸೊ ಒರಿ ಒರಿ ಒಂಜೊಂಜಿ ಕೊಟ್ಟಿಟ್ಟು ಮೊಬೈಲ್ ಪತ್ತೊಂದು ಕುಲ್ಲುವೆರ್, ಅವೇನು ಪೂರ ದಾದ ಕ್ಯಾಪ್ಚರ್ ಮಲ್ಪುನು ಅಂಚಾದ್. ಸೊ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆತನ ಪಂದ್ ಎನ್ನೊಂದುಲ್ಲ. ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ಸೊ ನೆಕ್ಸ್ಟ್ ಬೊಕೊಂಜಿ ವೀಡಿಯೋಸ್ಗು ಅಂಚನೆ ನೆಕ್ಸ್ಟ್ ಎನ್ನ ಬೊಕೊಂಜಿ ಚಾನಲ್ ಉಂಡು ಅಜ್ಜ ಜಿ ಕೆ ಡೈರೀಸ್ ಕನ್ನಡ ಲಾಗ್, ಐಕ್ಲ ಲಾಗ್ಸ್ ಅಪ್ಲೋಡ್ ಮಂತೊಂದು ಪೋಂದುಲ್ಲೆ. ಸೊ ಐಕ್ಲ ಸಪೋರ್ಟ್ ಮಲ್ಪುಲೆ. ಏರ್ ಸಬ್ಸ್ಕ್ರೈಬ್ ಆತಿಜಾರ ಐಕ್ಲ ಪೋದು ಸಬ್ಸ್ಕ್ರೈಬ್ ಆಲೆ ಪನೊಂದು ಈ ವ್ಲಾಗ್ ಏನಿದಿಗೆ ಎಂಡ್ ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. Until then take care, bye bye, thank you for watching.